ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಚಂದ್ರನಲ್ಲಿ ಅಮೃತ ಇರ್ತಕ್ಕಂಥದ್ದು, ಸಮುದ್ರ ಮಂಥನ ಮಾಡುವಾಗ್ಲೂ ಸಹ ಅಮೃತ ಇರ್ತಕ್ಕಂಥದ್ದು. ಅಂತ ಅಮೃತಕ್ಕೋಸ್ಕರ ರಾಕ್ಷಸರೆಲ್ಲ ಪ್ರಯತ್ನ ಮಾಡ್ತಾ ಇರ್ತಾರೆ. ಆಗ ವಿಷ್ಣು ಪರಮಾತ್ಮ ವೇಷಧಾರಿಯಾಗಿ ಬಂದು ಆ ರಾಕ್ಷಸರಿಗೆ ಸಿಗದೇ ಇರೋ ರೀತಿಯಲ್ಲಿ ಮಾಡಿ ಅದನ್ನು ದೇವತೆಗಳಿಗೆ ಹಂಚತಕ್ಕಂಥದ್ದು. ಅಲ್ಲೇ ಒಂದು ತಪ್ಪಾಗ್ತಕ್ಕಂಥದ್ದು. ರಾಕ್ಷಸನ ಒಬ್ಬ ಬಂದು ಅದನ್ನ ಸೇವಿಸ್ತಾನೆ, ಅದೇ ರಾಹುಕೇತು ಆಗ್ತಕ್ಕಂಥದ್ದು. ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ರಾಕ್ಷಸನ ತಲೆಯನ್ನ ಕಡಿದಾಗ ಆ ಬಾಲ ಮತ್ತು ತಲೆ ಅಂತ ಬರ್ತಕ್ಕಂಥದ್ದು ಅವರೇ ರಾಹುಕೇತು ಗ್ರಹಗಳು. ಅದಕ್ಕೆ ನಮ್ಗೆ ಈ ಚಂದ್ರಗ್ರಹಣ ಸೂರ್ಯಗ್ರಹಣ ಅಂತ ಬರ್ತಕ್ಕಂಥದ್ದು. ಯಾಕಂದ್ರೆ ಅದನ್ನ ಹೇಳ್ತಕ್ಕಂಥದ್ದು ಚಂದ್ರ. ವಿಷ್ಣುವಿಗೆ ಹೇಳ್ಬಿಡ್ತಾನೆ ಇಲ್ಲಿ ರಾಕ್ಷಸ ಬಂದಿದ್ದಾನೆ ಅಂತ ಹೇಳಿ. ಅದಕ್ಕೆ ಚಂದ್ರನನ್ನ ಸೂರ್ಯನನ್ನ ಗ್ರಹಣ ಹಿಡಿದು ಇಬ್ಬರು ಎರಡೂನು ಗ್ರಹಣವನ್ನು ಉಂಟು ಮಾಡ್ತಕ್ಕಂಥದ್ದು, ನುಂಗ್ ಹಾಕೋದು ಅಂತ ಹೇಳ್ತಾರೆ. ನಮ್ಮ ಮೇಲೆ ಚಾಡಿ ಹೇಳ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು. ಸೊ ಅಂತಹ ಚಂದ್ರನಲ್ಲಿ ಅಮೃತ ಇರುತ್ತೆ. ಅದಕ್ಕೆ ಪೌರ್ಣಮಿ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಪೌರ್ಣಿಮೆ ಧ್ಯಾನ ಮಾಡೋದು ಅಮೃತದ ಒಂದು ಧಾರೆ ಆಕಾಶದಿಂದ ಬ್ರಹ್ಮಾಂಡದಿಂದ ನಮ್ಮ ಮೇಲೆ ಎಲ್ಲ ಕಾ ಬರ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಲಲಿತಾ ಸಹಸ್ರನಾಮನ ಕಲಿಯೋದು, ಅರ್ಥ ತಿಳ್ಕೊಳ್ತಕ್ಕಂಥದ್ದು, ಅದನ್ನ ತಪ್ಪಿಲ್ದಂತೆ ಪಠನೆ ಮಾಡ್ತಕ್ಕಂಥದ್ದು, ಹುಣ್ಣಿಮೆನಲ್ಲಿ ಆ ತಾಯಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಆ ಒಂದು ಅಮೃತವನ್ನ ಸ್ವೀಕಾರ ಮಾಡ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥದ್ದು. ಹಾಗೆ ಲಲಿತಾದೇವಿಯನ್ನು ಹೇಳ್ತೀವಿ ಚಂದ್ರ ಮಂಡಲ ಮಧ್ಯಗ, ಹಾಗೆ ಲಲಿತಾದೇವಿಯನ್ನು ಹೇಳ್ತೀವಿ ಸೂರ್ಯ ಮಂಡಲ ಮಧ್ಯಗ. ಇಲ್ಲೂ ಸಹ ನಮ್ಗೆ ಅಮೃತಾಂಶುದ್ಭವೋ ಭಾನು ಶಶಬಿಂದು ಸುರೇಶ್ವರ, ಚಂದ್ರನಂತೆ ಇರ್ತಕ್ಕಂಥದ್ದು. ಇಲ್ಲಿ ಭೇದ ಭಾವ ಇಲ್ಲ, ವಿಷ್ಣು ಬೇರೆ ಅಲ್ಲ, ಲಲಿತೆ ಬೇರೆ ಅಲ್ಲ ಅಂತ ಭೇದ ಭಾವ ಇಲ್ಲ. ಅಲ್ಲಿ ಪರಮಾತ್ಮ ಒಂದೇ, ಬೇರೆ ಬೇರೆ ರೂಪಗಳಲ್ಲಿ ಬಂದಿರ್ತಕ್ಕಂಥದ್ದು, ಬೇರೆ ಬೇರೆ ಕಾರ್ಯಗಳಿಗೋಸ್ಕರ ಬೇರೆ ಬೇರೆ ರೂಪವನ್ನು ಧರಿಸ್ತಕ್ಕಂಥದ್ದು. ಆ ರೀತಿ ನಾವು ಎಲ್ಲವನ್ನ ಒಂದೇ ರೀತಿಯಿಂದ ನೋಡ್ಬೇಕು. ವಿಷ್ಣು ಸಹಸ್ರ ಮಾತ್ರ ದೊಡ್ಡದು, ಲಲಿತಾ ಸಹಸ್ರನ ದೊಡ್ಡದು, ಸೌಂದರ್ಯ ದೊಡ್ಡದು ಅಂತ ಭೇದ ಭಾವ ಮಾಡಬಾರ್ದು. ನಾವು ಯಾವ್ದನ್ನ ಕಲಿತಾ ಇದೀವಿ ಅದೇ ನಮಗೆ ದೊಡ್ಡದಾಗಿರ್ಬೇಕು. ಯಾವ ದೇವರನ್ನ ಪೂಜೆ ಮಾಡ್ತೀವಿ ಅದ್ರಲ್ಲೇ ನಮ್ಗೆ ಶ್ರದ್ಧೆ ಇರ್ಬೇಕು. ಆದ್ರೆ ನಾವೇನ್ ಮಾಡ್ತೀವಿ, ಓ ಇದು ಮಾಡಿದ್ರೆ ಮಾತ್ರ ಒಳ್ಳೇದಾಗುತ್ತೆ, ಅದು ನಂಗೆ ಇಷ್ಟ ಇಲ್ಲ, ಓ ಅದು ಮಾಡಿದ್ರೆ ಮಾತ್ರ ನಂಗೆ ಇಷ್ಟ, ಇದು ಮಾಡಿದ್ರೆ ಇಷ್ಟ ಆಗಲ್ಲ, ಓ ಆ ದೇವಸ್ಥಾನಕ್ಕೆ ಹೋಗ್ಬೋದು, ಓ ಈ ದೇವರನ್ನ ಪೂಜೆ ಮಾಡ್ಬೋದು. ಭಯ ಪಡ್ತಾರೆ ತುಂಬಾ ಜನ. ನಾವು ವೈಷ್ಣವರು ವಿಷ್ಣುವನ್ನು ಮಾತ್ರ ಪೂಜೆ ಮಾಡ್ತೀವಿ, ನಾವು ಶೈವರು ನಾವು ಶಿವನನ್ನು ಮಾತ್ರ ಪೂಜೆ ಮಾಡ್ತೀವಿ, ನಾವು ಶಾಕ್ತರು ದೇವ ದೇವಿಯನ್ನ ಮಾತ್ರ ಪೂಜೆ ಮಾಡ್ತೀವಿ, ಈ ರೀತಿ ಆಲೋಚನೆ ಮಾಡ್ತಾ ಇರ್ತಾರೆ ತುಂಬಾ ಜನ. ಎಲ್ಲವೂ ಸಹ ಒಂದೇನೆ, ಎಲ್ಲಾ ದೇವರು ಒಂದೇ. ಆ ಭಾವದಿಂದ ಮಾತ್ರ ನಾವು ಪೂಜೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಅದಕ್ಕೆ ತಕ್ಕನಾದ ಶಿಕ್ಷೆಯನ್ನು ನಾವು ಅನುಭವಿಸ್ತಾ ಇರ್ತೀವಿ. ಯಾಕಂದ್ರೆ ದೇವರಿಗೆ ಇಲ್ಲದೆ ಇರ್ತಕ್ಕಂಥ ಭೇದ ಭಾವ ನಮಗೆ ಯಾಕೆ? ಈ ಮೋಹಿನಿ ರೂಪದಲ್ಲಿ ಬಂದಿರ್ತಕ್ಕಂತಹ ವಿಷ್ಣು ಮತ್ತು ಶಿವ ಮೋಹಿಸಿದಾಗ ಇಬ್ರು ಒಂದಾದಾಗ ಹರಿಹರ ಪುತ್ರನ ಅಂತ ಹೇಳ್ತೀನಿ ಅಯ್ಯಪ್ಪ ಸ್ವಾಮಿ. ಹಾಗೆ ಹರಿಹರರಲ್ಲಿ ಇಲ್ದೇ ಇರ್ತಕ್ಕಂಥ ಭೇದ ಭಾವ ಅಂದ್ರೆ ಅವರಿಬ್ರು ಒಂದೇ, ಅವರೆಲ್ಲೂ ಯಾರು ಹೆಚ್ಚಲ್ಲ ಕಡಿಮೆ ಅಲ್ಲ ಅಂತ ಅವ್ರವ್ರನ್ನೇ. ಈಗ ಶ್ರೀರಾಮ ರಾಮ ರಾಮೇತಿ ಅಂತ ಶಿವ ಪರಮಾತ್ಮನೇನೆ ಈ ವಿಷ್ಣು ಪರಮಾತ್ಮನ ಬಗ್ಗೆ ಹೇಳಿರ್ಬೇಕಾದ್ರೆ, ಅವರೇ ಹಾಗಿರ್ತಿ ಇರ್ಬೇಕಾದ್ರೆ, ಅವರೇ ಅದರ ಒಂದು ದೊಡ್ಡತನವನ್ನ ಹೇಳಿರ್ಬೇಕಾದ್ರೆ, ನಾವು ಭೇದ ಮಾಡ್ತಿದೀವಲ್ಲ ಯಾತಕ್ಕೆ? ಮನುಷ್ಯನಿಗೆ ಮಾಡಕ್ ಕೆಲ್ಸ ಇಲ್ಲ, ಅಜ್ಞಾನಿ ಅಂಧಕಾರದಲ್ಲಿ ಬಿದ್ದು ಇಂತಹ ಮಾತುಗಳನ್ನ ಆಡ್ತಕ್ಕಂಥದ್ದು. ನಿಜವಾಗ್ಲೂ ಭಗವದ್ಗೀತೆನೋ ಅಥವಾ ಪುರಾಣಗಳನ್ನೋ ವೇದಗಳನ್ನ ಓದಿರ್ತಕ್ಕಂಥವ್ರು ಯಾರಾದ್ರೂ ಭೇದ ಭಾವ ಮಾಡ್ತಾರ? ಮತ್ತೆ ಇವರೆಲ್ಲ ಡಾಂಬಿಕರಲ್ವಾ?
ಇವರೆಲ್ಲ ಗಮಂಡಿಗಳಲ್ವಾ, ಪಾಖಂಡಿಗಳಲ್ವಾ? ಹಿಂಗೆ ಹೆಂಗೆ ಭೇದ ಭಾವ ಮಾಡಕ್ಕಾಗುತ್ತೆ? ಸಾಕ್ಷಾತ್ ಅಮ್ಮನವರಿಂದನೇ ಈ ಸೃಷ್ಟಿ ಕಾರ್ಯ ನಡೆದಿರೋದು, ಇವರೆಲ್ಲ ಜನ್ಮ ಪಡ್ಕೊಂಡಿರೋದು ಅಂತ ಅನ್ನೋದಾದ್ರೆ ನಾವು ಅಮ್ಮನವ್ರು ಬೇರೆ, ವಿಷ್ಣು ಬೇರೆ, ಶಿವ ಬೇರೆ ಅಂತ ಹೆಂಗೆ ಹೇಳಕ್ ಹೋಗ್ತೀವಿ? ಹಾಗಾದ್ರೆ ಇವ್ರು ಮಾಡ್ತಕ್ಕಂಥ ಕೆಲಸಗಳನ್ನ ಎಲ್ಲರಲ್ಲೂ ಸಹ ವಿಷದ ಬೀಜವನ್ನ ಬಿತ್ತುತ್ತಾ ಇದ್ದಾರೆ. ಜಾತಿ, ಮತ, ಕುಲ ಅಂತ ಹೇಳ್ಕೊಂಡು, ಆ ದೇವ್ರು ಈ ದೇವ್ರು ಅಂತ ಹೇಳ್ಕೊಂಡು, ಅದು ಬೇರೆ ಬೇರೆ ಅನ್ಕೊಂಡು ಜನರಲ್ಲಿ ಅವಿಶ್ವಾಸವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ, ಭಯವನ್ನ ಹುಟ್ಟಿಸ್ತಾ ಇದ್ದಾರೆ, ಭೇದ ಭಾವವನ್ನ ತೋರಿಸ್ತಾ ಇದ್ದಾರೆ. ಓದಿರೋರು, ತಿಳಿದಿರೋರು, ಜ್ಞಾನಿಗಳು ಈ ಕೆಲಸವನ್ನ ಮಾಡೋದಿಲ್ಲ. ಅರ್ಧಂಬರ್ಧ ತಿಳ್ಕೊಂಡಿರೋರು, ಹುಚ್ಚರು ಮಾತ್ರ ಇಂಥ ಕೆಲಸವನ್ನ ಮಾಡ್ತಾರೆ. ಏನಾದ್ರೂ ಒಂದು ತಿಳ್ಕೊಳಕ್ ಹೋದ್ರೆ ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಳ್ಬೇಕು, ಆಮೇಲೆ ಮಾತಾಡ್ಬೇಕು. ಯಾವ್ದು ಗೊತ್ತಿಲ್ಲದೆ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟು ಜನರಲ್ಲಿ ಹುಚ್ಚು ಕಲ್ಪನೆಗಳನ್ನ ಮೂಡಿಸಿ, ಭಯವನ್ನ ಮೂಡಿಸಿ, ದುಂಬಿ ಎಬ್ಬಿಸಿ ಜಾತಿ ಕಲಹಗಳನ್ನ ಮೂಡಿಸೋದು, ದೇವರಲ್ಲೇ ಭಿನ್ನಾಭಿಪ್ರಾಯ, ದೇವರಲ್ಲೇ ಭೇದ ಭಾವ ಮಾಡ್ತಕ್ಕಂಥದ್ದು, ಇದು ಯಾವ ಪರಿ? ಯಾರು ಇವನ್ನೆಲ್ಲ ಸಾಧಕರು, ಜ್ಞಾನಿಗಳು, ಸಂತರು ಅಂತ ಹೇಳಕ್ಕಾಗುತ್ತೆ? ಇಂಥ ಮಾಡೋರ್ನ ತಪ್ಪಲ್ವಾ? ಅಂಥವ್ರನ್ನ ಜನ ನಂಬ್ತಾರಲ್ವಾ? ಅಂಥವ್ರಿಗೆಲ್ಲ ಎಷ್ಟೊಂದು ಫಾಲೋವರ್ಸ್ ಇರ್ತಾರಲ್ವಾ? ಎಂತ ಹುಚ್ಚರಲ್ವಾ ಜನ? ಅಂತ ಅಜ್ಞಾನದ ಮಾತುಗಳನ್ನ ಆಡುವಾಗ ಇವ್ರಿಗೊಂದು ಸ್ವಲ್ಪನಾದ್ರೂ ಜ್ಞಾನ ಇರ್ಬೇಕಲ್ಲ. ನಾವೇನಾದ್ರೂ ಅದಕ್ಕೆ ಅರ್ಥ ಸಮೇತ ತಿಳಿಬೇಕು, ಭಗವಂತನನ್ನ ಅರ್ಥೈಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಮ್ಮ ಸಾಧನೆ ಇರ್ಬೇಕು. ಯಾರೋ ಹೇಳ್ತಾರೆ, ಏನೋ ಹೇಳ್ತಾರೆ, ಏನೋ ಬಾಯ ಹೇಳ್ತಾರೆ, ಹೇಳಿದ್ದೆಲ್ಲ ಸತ್ಯ ಅಲ್ಲ. ನಾವು ನಮ್ಗೆ ಜ್ಞಾನ ಇದೆ, ಬುದ್ಧಿ ಇದೆ, ಮೆದುಳಿದೆ, ಪರಮಾತ್ಮ ಮನುಷ್ಯರಿಗಷ್ಟೇ ಅದನ್ನು ಕೊಟ್ಟಿರ್ತಕ್ಕಂಥದ್ದು. ಕೂತು ಯೋಚನೆ ಮಾಡ್ಬೋದಲ್ವಾ, ಇವ್ರು ಯಾವ ನಿಟ್ಟಿನಲ್ಲಿ ನಮ್ಮನ್ನ ಮೋಲ್ಡ್ ಮಾಡ್ತಾ ಇದ್ದಾರೆ, ಹೆಂಗೆ ನಮ್ಮನ್ನ ಏನಂತಾರೆ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ, ಯಾಕೆ ಈ ತರ ಮಾತಾಡ್ತಾರೆ. ನಾವು ಪ್ರಶ್ನೆ ಮಾಡೋ ಅಧಿಕಾರ ಇರುತ್ತೆ, ಅದು ಪ್ರಶ್ನೆ ಮಾಡಲ್ಲ. ಏನೋ ಒಳ್ಳೆ ಭ್ರಮೆನಲ್ಲಿ ಇರೋ ತರ ಇರ್ತಾರೆ ತುಂಬಾ ಜನ. ಯಾರು ಏನ್ ಹೇಳಿದ್ರು ಅದನ್ನೇ ಫಾಲೋ ಮಾಡ್ತಾರೆ. ಅದು ಸರಿ ಅಂದ್ರೆ ಅದನ್ನ ಮಾಡ್ತಾರೆ, ಇದು ಸರಿ ಅಂದ್ರೆ ಇದನ್ನ ಮಾಡ್ತಾರೆ, ಅದೆಲ್ಲವೂ ಸರಿ ಇಲ್ಲ ಅಂದ್ರೆ ಬಿಟ್ಟಾಕ್ ಸುಮ್ಮನೆ. ಸ್ವಂತಿಕೆ ಅನ್ನೋದಿಲ್ಲ, ಸ್ವಂತ ಜ್ಞಾನ ಇಲ್ಲ, ಸ್ವಂತ ಯೋಚನೆ ಇಲ್ಲ, ಸಕಾರಾತ್ಮಕವಾದ ಒಂದು ಶಕ್ತಿ ಇಲ್ಲ ಎಲ್ಲರೂ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಚಿಂತನೆ ಇರುತ್ತೆ, ಅದನ್ನು ಹೋರೆ ಹೊಚ್ಚಿ ನೋಡ್ಬೇಕು. ನಾವ್ ಯಾರು, ನಾವೇನು, ಯಾರು ಏನ್ ಹೇಳ್ತಿದ್ದಾರೆ, ಯಾಕೆ ಹೇಳ್ತಿದ್ದಾರೆ ತಿಳ್ಕೊಳ್ಳೋ ಜ್ಞಾನ ಇರುತ್ತೆ. ಎಲ್ಲ ಹೇಳಿದ್ದೆಲ್ಲ ಒಪ್ಕೊಳ್ಬೇಕು ಅನ್ನೋದೇನು ಇಲ್ವಲ್ಲ. ಒಂದಾ ಅನುಮಾನದಿಂದ ನೋಡ್ತಾರೆ ಎಲ್ಲರನ್ನ, ಇಲ್ಲ ಅಂದ್ರೆ ಭ್ರಮೆನಲ್ಲಿ ಬಿದ್ದು ಹುಚ್ಚುಚ್ಚಾಗಿ ನಂಬಿಡ್ತಾರೆ. ಒಂದಷ್ಟು ಜನ ಹಂಗಿರ್ತಾರೆ, ಒಂದಷ್ಟು ಜನ ಹಿಂಗಿರ್ತಾರೆ. ಸ್ವಂತವಾಗಿ ಯೋಚನೆ ಮಾಡೋ ಶಕ್ತಿನೇ ಯಾರಿಗೂ ಇಲ್ಲ, ಕಳ್ಕೊಂಡ್ಬಿಡ್ತಾರೆ. ಹುಚ್ಚರ ನಾವೆಲ್ಲ ಜನ್ಮ ಪಡ್ಕೊಂಡಿರೋದ್ರಿಂದ. ನಮ್ದೇ ಆದ ಸ್ವಂತಿಕೆ, ಜ್ಞಾನ, ಬುದ್ಧಿವಂತಿಕೆ, ತಿಳುವಳಿಕೆ ಎಲ್ಲವೂ ಇರುತ್ತಲ್ವ. ನಾವ್ ಯಾಕೆ ಮಾಡಲ್ಲ? ಎಲ್ಲರೂ ಯಾಕೆ ಮೋಸ ಹೋಗ್ತಾರೆ, ಯಾಕೆ ಭಯ ಪಡ್ತಾರೆ? ನೋಡಿ, ಎಷ್ಟೊಂದು ಜನ ಗುಹೆಗಳಲ್ಲಿ, ಕಾಡುಗಳಲ್ಲಿ, ಮೇಡುಗಳಲ್ಲಿ, ಪರ್ವತಗಳಲ್ಲಿ ವಾಸ ಮಾಡ್ಕೊಂಡು ಭಗವಂತನ ಒಂದು ಸಾಕ್ಷಾತ್ಕಾರಕ್ಕೆ ಹೋರಾಟ ಮಾಡ್ತಿರ್ತಾರೆ. ಅವರೆಲ್ಲ ಯಾರು ಈ ತರದ ಮಾತುಗಳನ್ನ ಹೇಳೋದಿಲ್ಲ. ದೇವನೊಬ್ಬನೇ ನಾಮ ಹಲವು ಅಂತ ಹೇಳ್ತಾರೆ. ಕೃಷ್ಣ ಸಾಕ್ಷಾತ್ ಕೃಷ್ಣನ ಇಡೀ ವಿಶ್ವ ವ್ಯಾಪಕ ನಾನು ಅಂತ ಹೇಳಿರ್ಬೇಕಾದ್ರೆ, ಅವನನ್ನ ವಿಶ್ವರೂಪವನ್ನ ತೋರ್ಸಿರ್ಬೇಕಾದ್ರೆ, ನಾವೆಲ್ಲ ಇನ್ನು ಯಾವ ಕಾಲದಲ್ಲಿ ಇನ್ನೆಷ್ಟು ಓದಿದ್ರೆ, ಇನ್ನೆಷ್ಟು ವಿದ್ಯಾವಂತರಾದ್ರೆ, ಇನ್ನೆಷ್ಟು ಪೂಜೆ ಮಾಡಿದ್ರೆ ನಮ್ಮ ಅಜ್ಞಾನಕ್ಕೆ ಪೂಜೆ ಪುನಸ್ಕಾರದಲ್ಲಿ ಅಜ್ಞಾನ ಹೋಗೋದಿಲ್ಲ. ಚಿಂತನೆ ಮಾಡ್ಬೇಕು. ತುಂಬಾ ಜನ ಚಿಂತೆ ಮಾಡ್ತಾರೆ, ಓ ಹಂಗಂತೆ ಹಿಂಗಂತೆ ಅಂತ ಚಿಂತೆ ಮಾಡ್ತಾರೆ. ಅದಕ್ಕೆ ಎಲ್ಲದರಲ್ಲೂ ಭೇದ. ಚಿಂತನೆ ಮಾಡಿದಾಗ ಯಾವ ಭೇದ ಭಾವನೂ ಇರೋದಿಲ್ಲ, ಯಾವ ಕಲ್ಮಶನೂ ಇರೋದಿಲ್ಲ, ಯಾವ ಸ್ವಾರ್ಥನೂ ಇರೋದಿಲ್ಲ. ಒಂದು ಭಕ್ತಿ ಇಲ್ಲ, ಒಂದು ಶ್ರದ್ಧೆ ಇಲ್ಲ. ಏನ್ ಮಾಡ್ತಾ ಇದೆ? ಎಷ್ಟೋ ಕಡೆ ಅರ್ಜೆಂಟಲ್ಲಿ ಊಟವನ್ನ ಬಡಿಸ್ತಾರೆ, ಅರ್ಧ ನೆಲಕ್ಕೆ ಬೀಳಿಸ್ತಾ ಇರ್ತಾರೆ. ಅನ್ನಕ್ಕೆ ಗೌರವ ಕೊಡ್ಬೇಕು, ಆತ್ಮಗಳಿಗೆ ಗೌರವ ಕೊಡ್ಬೇಕು ಅಂತ ಹೇಳಿ ಬಡಿಸುವಾಗ ಬಡಿಸುವಾಗಲೇ ಅರ್ಧ ನೆಲಕ್ಕೆ ಚೆಲ್ತಾ ಇರುತ್ತೆ. ಅಷ್ಟು ಅರ್ಜೆನ್ಸಿ ಏನಿರುತ್ತೆ? ಭಕ್ತಿಯಿಂದ ಪ್ರೀತಿಯಿಂದ ಅನ್ನ ಸಂತರ್ಪಣೆ ಮಾಡ್ಬೇಕಾದ್ರೆ, ಅದು ಪ್ರಸಾದ ಅನ್ಕೊಳ್ಳೋದಾದ್ರೆ, ಅದಕ್ಕೆ ಗೌರವ ಕೊಡೋದಾದ್ರೆ, ಊಟ ಮಾಡ್ತಾ ಇರೋರೆಲ್ಲರೂ ಭಕ್ತರು ಅನ್ನೋದಾದ್ರೆ ಅರ್ಜೆಂಟಲ್ಲಿ ಬಡಿಸುವಂಥದ್ದು ಏನಿರುತ್ತೆ? ನಿಧಾನಕ್ಕೆ ಬಡಿಸ್ಬೋದಲ್ವ? ಪರಮಾತ್ಮನೇ ಯಾವ ವ್ಯಕ್ತಿಯ ರೂಪದಲ್ಲಿ ಬಂದು ಕೂತಿರ್ತಾನೋ ಗೊತ್ತಿರೋದಿಲ್ಲ ಅಲ್ವಾ? ಅದ್ರಲ್ಲೂ ಭೇದ ಭಾವ ಮಾಡ್ತಾರಲ್ಲ, ಎಂತ ಹುಚ್ಚುತನ, ಎಂತದ್ದು ಅಂತ ಕಡೆ ಎಲ್ಲ ಜನ ಭಕ್ತರೆಲ್ಲ ಮುಗುಬಿದ್ದು ಹೋಗ್ತಾ ಇರ್ತಾರೆ. ಯಾರು ಅದ್ರ ಬಗ್ಗೆ ಧ್ವನಿ ಎತ್ತಲ್ಲ, ಮಾತಾಡೋದಿಲ್ಲ. ಧ್ವನಿ ಎತ್ತಿದ್ರೆ ಬಿಡೋದಿಲ್ಲ ಅವ್ರನ್ನ. ಹೇಳೋದ್ ಕರ್ತವ್ಯ. ಯಾಕಂದ್ರೆ ಇದೆಲ್ಲವನ್ನ ಒಂದಾಗಿ ಮಾಡ್ಬೇಕು, ವ್ಯವಸ್ಥೆಯನ್ನ ಸರಿ ಮಾಡ್ಕೊಳ್ಬೇಕು ಅಂದ್ರೆ ಭಕ್ತರೆಲ್ಲರೂ ಒಂದಾಗ್ಬೇಕು. ನಮಗೆ ಯಾಕೆ ನಮ್ಗೆ ಯಾಕೆ ಅಂತ ಬಿಡಬಾರ್ದು. ಎಲ್ಲರೂ ಹಂಗ ಅನ್ಕೊಂಡ್ ಅನ್ಕೊಂಡು ಅವ್ರವ್ರ ದಬ್ಬಾಳಿಕೆ, ಅವ್ರವ್ರ ದರ್ಬಾರ್ ಅವ್ರವ್ರು ಮಾಡ್ತಾ ಇರ್ತಾರೆ. ಪ್ರತಿಯೊಂದು ತಪ್ಪನ್ನ ಖಂಡಿಸಬೇಕು ಅಂತ ಪರಮಾತ್ಮ ಹೇಳ್ತಾನೆ. ಎಲ್ಲಿ ಅನ್ಯಾಯ ನಡೆಯುತ್ತೋ, ಅಧರ್ಮ ನಡೆಯುತ್ತೋ ಅಲ್ಲಿ ಪ್ರತಿಯೊಬ್ರು ಧ್ವನಿ ಎತ್ತಬೇಕು ಅಂತ ಹೇಳ್ತಾರೆ. ಅದು ಒಗ್ಗಟ್ಟಿನಿಂದ ಮಾಡ್ಬೇಕಾಗಿರೋದು. ಯಾವತ್ತೂ ಅಷ್ಟೇ, ಏನಾದ್ರೂ ಬದಲಾವಣೆ ಬರ್ಬೇಕು, ಏನಾದ್ರೂ ಒಳ್ಳೇದಾಗ್ಬೇಕು, ಖಂಡಿಸ್ಬೇಕು ಅಂದ್ರೆ ಅದು ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ ಆಗುತ್ತೆ. ಹೆಬ್ಬೆರಳಿಂದ ಮಾತ್ರ ಏನು ಮಾಡಕ್ಕಾಗಲ್ಲ, ಅಥವಾ ಬರೀ ನಾಲ್ಕು ಬೆರಳಿಂದ ಏನು ಮಾಡಕ್ಕಾಗಲ್ಲ. ಇದೆಲ್ಲ ಒಂದಾಗ್ಬೇಕು. ವ್ಯವಸ್ಥೆನೂ ಅದ್ರಲ್ಲಿರ್ಬೇಕು, ಭಕ್ತರು ಅದ್ರಲ್ಲಿರ್ಬೇಕು, ಆವಾಗ ಏನಾದ್ರೂ ಮಾಡಕ್ಕಾಗುತ್ತೆ. ಹಂಗಾಗಿ ಒಗ್ಗಟ್ಟಾಗಿ ಅಧರ್ಮವನ್ನ ಖಂಡಿಸ್ಬೇಕು, ಅನ್ಯಾಯವನ್ನ ಖಂಡಿಸ್ಬೇಕು, ಭೇದ ಭಾವನ ದೂರ ಮಾಡ್ಕೊಳ್ಬೇಕು.